ಎಲ್ಲಾ ಸೌಲಭ್ಯ ನೀಡ್ತಾ ಇದ್ರೂ ಕೂಡ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಲು ಹಿಂದೇಟು ಹಾಕುತ್ತಿರೋದು ಯಾಕೆ ಎಂದು ಪೋಷಕರನ್ನ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಪ್ರಶ್ನೆ ಮಾಡಿದ್ರು. ಬಂಗಾರಪೇಟೆ ಪಟ್ಟಣದ ಪಿಎಂ ಶ್ರೀ ಕರ್ನಾಟಕ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ 2025-26ನೇ ಸಾಲಿನ ದಾಖಲಾತಿಯ ಶಾಲಾ ಪ್ರಾರಂಭೋತ್ಸವ ಹಾಗೂ ಉಚಿತ ಪಠ್ಯಪುಸ್ತಕಗಳು ಮತ್ತು ಸಮವಸ್ತ್ರ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. 1848ರಲ್ಲಿ ಪ್ರಾರಂಭವಾದ ಈ ಶಾಲೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡಿರುವ ಗರಿಮೆ ಈ ಶಾಲೆಗಿದೆ. ನನ್ನನ್ನು ಕೂಡ ಒಳಗೊಂಡಂತೆ ಅನೇಕ ಗಣ್ಯ ವ್ಯಕ್ತಿಗಳಿಗೆ ಜ್ಞಾನಾರ್ಜನೆ ಕೊಟ್ಟ ಈ ಶಾಲೆ ಇಂದಿಗೂ ದಾಖಲಾತಿ ಪ್ರಮಾಣ ಉಳಿಸಿಕೊಂಡಿದೆ ಎಂದರು. ಅದಕ್ಕೆ ನನ್ನನ್ನ ಒಳಗೊಂಡಂತೆ ಅನೇಕ ಗಣ್ಯ ವ್ಯಕ್ತಿಗಳಿಗೆ ಜ್ಞಾನಾರ್ಜನೆ ಕೊಟ್ಟ ಈ ಶಾಲೆ ಇಂದಿಗೂ ದಾಖಲಾತಿ ಪ್ರಮಾಣ ಉಳಿಸಿಕೊಂಡಿದೆ ಎಂದರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಈ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಅಂತ ಹೇಳಿದ್ರು. ಶತಮಾನ ಇತಿಹಾಸ ಉಳ್ಳ ಶಾಲೆಗೆ ಇನ್ನು ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ. ಹಾಗಾಗಿ ಹಳೆಯ ಕಟ್ಟಡವನ್ನ ತೆರವುಗೊಳಿಸಿ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಕಟ್ಟಡಗಳನ್ನ ನಿರ್ಮಾಣ ಮಾಡಲಾಗುವುದು. ಆ ಮೂಲಕ ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಶಾಲೆಯನ್ನ ಸುಸಜ್ಜಿತ ಸೌಲಭ್ಯಗಳುಳ್ಳ ಶಾಲೆಯನ್ನಾಗಿ ಮಾಡುವುದಾಗಿ ತಿಳಿಸಿದ್ರು. ನಾನು ಶಾಸಕನಾದ ಮೇಲೆ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದು ಮೊರಾರ್ಜಿ ದೇಸಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಆದರ್ಶ ವಿದ್ಯಾಲಯ ನಿರ್ಮಾಣ ಮಾಡಲಾಗಿದೆ. ಜತೆಗೆ ಕಾರ್ಮಿಕ ಇಲಾಖೆಯಿಂದ ನೂತನ ಶಾಲೆಯನ್ನ ಆರಂಭಿಸಲಾಗುವುದು ಅಂತ ಹೇಳಿದ್ರು. ಇನ್ನು ಮುಖ್ಯಮಂತ್ರಿ SIDDARAMAIAYA, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಇವರುಗಳು ರಾಜ್ಯದಲ್ಲಿ ಶಾಲೆಗಳು ಉಳಿಯುವ ನಿಟ್ಟಿನಲ್ಲಿ ನಾನಾ ತರ ಸೌಲಭ್ಯಗಳನ್ನ ಸರ್ಕಾರಿ ಶಾಲೆಗೆ ನೀಡಿದ್ದಾರೆ. ಹಾಗಾಗಿ ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ದಾಖಲು ಮಾಡಬೇಕು ಅಂತ ವಿನಂತಿಸಿದ್ರು. ಇದೇ ಸಂದರ್ಭದಲ್ಲಿ ಶಾಸಕರು ಮಕ್ಕಳಿಗೆ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರ ವಿತರಣೆ ಮಾಡಿದ್ರು. ವರದಿ Ilyas Pasha, AB news Kannada, Bangarapete.
Republic and to secure to all its citizens.
ಅಧಿಕಾರಿಗಳು CRP, BRP, ECO ಎಲ್ಲ BRC ಮತ್ತು BO ಆಫೀಸ್ನ ಎಲ್ಲ ಸಿಬ್ಬಂದಿಯವರು ಸಕ್ರಿಯವಾಗಿ.
ವಿಜಯಕುಮಾರ್, ಕಿಶೋರ್, ಇಮ್ರಾನ್, ವಿಕ್ರಮ್.
ಕಾವ್ಯ.
ವಿದ್ಯಾಭ್ಯಾಸಕ್ಕೆ ಬಹಳ ಹೆಚ್ಚು ಒತ್ತನ್ನು ಕೊಟ್ಟು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಓದಬೇಕು, ಆ ಪೋಷಕರ ಒಂದು ಹಣದ ದುಂದು ವೆಚ್ಚವನ್ನು ತಗ್ಗಿಸಬೇಕು ಅಂತೇಳಿ ನಾನಾ ಯೋಜನೆಗಳನ್ನು ಕೊಟ್ಟಿದೆ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ LKGಯಿಂದ 8ನೇ ತರಗತಿವರೆಗೂ ಕೂಡ ಇಂಗ್ಲಿಷ್ನ ಶಾಲೆಗಳಲ್ಲಿ ನಡೆಸ್ತಕ್ಕಂಥದ್ದು, ಪ್ರತಿ ಶಾಲೆಯಲ್ಲೂ ಕೂಡ ಬಿಸಿಯೂಟವನ್ನು ಕೊಡ್ತಕ್ಕಂಥದ್ದು, ಮಕ್ಕಳಿಗೆ ಯೂನಿಫಾರ್ಮ್ ಕೊಡ್ತೇವೆ, ಶೂ ಕೊಡ್ತೇವೆ, ಪುಸ್ತಕ ಕೊಡ್ತೇವೆ, ಒಳ್ಳೆ ಕನ್ನಡ ಕಟ್ಕೊಟ್ಟು ಪ್ರತಿ ಶಾಲೆಯಲ್ಲಿ ಕೂಡ ನೀರಿನ ಸೌಕರ್ಯ, ಶೌಚಾಲಯ ವ್ಯವಸ್ಥೆಯನ್ನು ಮಾಡ್ತೇವೆ. ಇದರೊಟ್ಟಿಗೆ ಆ ಸ್ಪೋರ್ಟ್ಸ್ ಮಾಡಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟು ನಿಮಗೆ ಆ ಸ್ಪೋರ್ಟ್ಸ್ ಅಲ್ಲಿ ಕೂಡ ಕಲಿಕೆಯಲ್ಲಿ ಆಸಕ್ತಿ ಉತ್ತೇಜನ ಕೊಡ್ತಾ ಇದ್ದೀವಿ. ಇದರೊಟ್ಟಿಗೆ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಅನ್ನು ಕೂಡ ಯಾವ್ಯಾವ ಮಕ್ಕಳಿಗೆ ಇಂಗ್ಲಿಷನ್ನು ಮಾತಾಡಲಿಕ್ಕೆ ಕಲೀಲಿಕ್ಕೆ ಉತ್ಸಾಹ ಇದೆ ಅವರಿಗೆ ಪ್ರತ್ಯೇಕವಾಗಿ ತರಗತಿಗಳು ನಡೆಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಕಂಪ್ಯೂಟರ್ ಎಜುಕೇಶನ್ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಯಾಕೋ ಮಕ್ಕಳು ಪೋಷಕರು ಸರ್ಕಾರಿ ಶಾಲೆ ಕಡೆ ಗಮನ ಕೊಡೋದಿಲ್ಲ. ಹಳ್ಳಿ ಭಾಗದಲ್ಲಿ ಒಂದು ಕೆಟ್ಟ ಆಲೋಚನೆ ಮತ್ತು ಸಂಸ್ಕೃತಿ ಬೆಳೆದುಕೊಂಡ್ಬಿಟ್ಟಿದೆ. ಅವರೇನ್ ತಿಳ್ಕೊಂಡಿದ್ದಾರೆ ಆ ಪೋಷಕರು, ನಮ್ಮ ಮಕ್ಕಳು ಟೈ ಹಾಕೊಂಡು ಶೂ ಹಾಕೊಂಡು ಪ್ರೈವೇಟ್ ಸ್ಕೂಲ್ ಬಸ್ಸಲ್ಲಿ ಹೋದ್ರೆ ಬಹಳ ಬುದ್ಧಿವಂತನಾಗ್ತಾರೆ ಅಂತ ಅವ್ರು.
ನೆರವೇರಿಸಿದ್ವಿ. ಅಲ್ಲಿ ಸಹ ಅದರ ಉದ್ದೇಶ ಏನಂದ್ರೆ ದಾಖಲಾತಿ ಆಂದೋಲನವನ್ನ ಹೆಚ್ಚು ಹೆಚ್ಚಾಗಿ ಮಾಡಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ದಾಖಲಾತಿ ಆಗ್ಬೇಕಂತ ಅದೂ ಯಶಸ್ವಿಯಾಗಿ ಮೂಡಿಬಂದಿದೆ. ತಾಲೂಕು ಮಟ್ಟದಲ್ಲಿ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜಿನಲ್ಲೂ ಸಹ ನಾವು ತಾಲೂಕು ಮಟ್ಟದಲ್ಲಿ ಕೂಡ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ಅಲ್ಲಿ ಭಾಗಿದಾರರಾಗಿ 90 ಜನ ಮಾತ್ರ ಅಂತ ಇಲಾಖೆ ಹೇಳಿತ್ತು, 120 ಜನ ಭಾಗಿದಾರರಾಗಿ ಎಲ್ಲ ಪೋಷಕ ವೃಂದದವರಿಗೆ ಮತ್ತೆ ಎಲ್ಲ ಅಧಿಕಾರಿ ವರ್ಗದವರು ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ನಾವು ಕಾರ್ಯಕ್ರಮ ಮಾಡಿದ್ರೆ ಅದು ಚೆನ್ನಾಗಿ ಮೂಡಿ ಬಂದಿದೆ. ಅಲ್ಲಿ ಸಹ ನಮ್ಮ ಸರ್ಕಾರದಿಂದ ಏನೇನು ಸವಲತ್ತು ಸಿಗ್ತದೋ ಅದನ್ನೆಲ್ಲವನ್ನು ನಾವು ಎಲ್ಲರಿಗೂ ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ ಸಿಗುವಂತ ಎಲ್ಲ ಸೌಕರ್ಯಗಳ ಬಗ್ಗೆ ಕೂಡ ಖಂಡಿತ ಮನದಟ್ಟು.